ಹಾಯ್, ಹಲೋ, ನಮಸ್ಕಾರ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನೊಂದು ವಿಡಿಯೋದಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಯಾವ ರೇಟ್ಗೆ ಇದೆ ಎಂದು ಇಳಿಕೆ ಏರಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಒಂದು ಯಾವುದೋ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮೂಲಕ ನಿಮಗೆ ವಿಡಿಯೋ ಒಂದು ತಲುಪುತ್ತೆ. ಈ ವಿಡಿಯೋಕ್ಕೆ ತರ್ಟೀನ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ಲೈಕ್ ಮಾಡಿ. ಬನ್ನಿ, ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬಳನ್ನು ನೋಡಿರ್ತೀರ, ಈ ಒಂದು ತೊಗರಿಬೇಳೆ ಇಳಿಕೆ ಆಗಿದೆ, ಏರಿಕೆ ಆಗಿದೆ ಅಂತ. ಬಟ್ ನಿಜವಾಗ್ಲೂ ಇವತ್ತಿನ ದಿನ ಒಂದು ತೊಗರಿಬೇಳೆ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಒಂದು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ತೊಗರಿಬೇಳೆ ಇಳಿಕೆ ಆಗಿದೆ. ಬಟ್ ಯಾಕೆ ಇಳಿಕೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಬಟ್ ಇದು ಕೂಡ ಏರಿಕೆ ಆಗೋ ಚಾನ್ಸ್ ಕೂಡ ತುಂಬಾ ಇದೆ ಅಂತ ಹೇಳ್ತೀನಿ. ಒಂದು ಅಂದರೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಒಂದು ಜಿಲ್ಲೆಗಳ ಮುಖಾಂತರ ನೋಡೋಣ. ಈ ಒಂದು kalaburgi A P M ಸಿಯಲ್ಲಿ ಹಿಂದೆ ಒಂದು ತೊಗರಿಬೇಳೆ ಪ್ರಸ್ತುತ ಎಷ್ಟಿಗೆ ತಗೋತಾ ಇದಾರಪ್ಪ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಆರು ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಏಳು ಸಾವಿರದ ನಾಲ್ಕುನೂರವರೆಗೂ ಒಂದು ಈ ಬೆಲೆ ಇದೆ. ಬಟ್ ಅಂದಾಜಂದರೆ ಇದು ಏಳು ಸ ಆರು ಸಾವಿರ ಸ್ಟಾರ್ಟಿಂಗ್ ಪ್ರೈಸ್ ಆರು ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ತಗೊಳ್ತಾ ಇದ್ದಾರೆ. ಬಟ್ ಕನಿಷ್ಠ ಬೆಲೆ ಇರೋದು ನಾಲ್ಕು ಏಳು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ. ಇದು kalaburgi A P M ಸಿಯಲ್ಲಿ ಮಾತ್ರ. ಆ್ಯಂಡ್ ಇದು ಕೂಡ ಒಂಥರ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಟೂ ಡೇಸ್ ಬಿಫೋರು ಏಳು ಸಾವಿರದ ಐನೂರು ಆರುನೂರು ಸಮಥಿಂಗ್ ಇತ್ತು. ಬಟ್ ಇವತ್ತು ನೋಡಿದ್ರೆ ಏಳು ಸಾವಿರದ ನಾಲ್ಕುನೂರವರೆಗೂ ಒಂದು ಬಂದು ತಲುಪಿದ್ದೀನಿ ಅಂತಲೇ ಹೇಳ್ತೀನಿ ಈ ಒಂದು ತೊಗರಿಬೇಳೆ. ಬಟ್ ಮುಂದೆ ಕೂಡ ಅದು ತುಂಬ ಅಂದರೆ ಜಾಸ್ತಿ ಆಗೋ ಚಾನ್ಸಸ್ ಕೂಡ ತುಂಬ ಇದೆ ಅಂತಲೇ ಹೇಳ್ತೀನಿ ಇದು ಕಲಬುರಗಿಯಲ್ಲಿ. ಆ್ಯಂಡ್ ಇದೇ ರೀತಿ ಈ ಒಂದು ಈ ಒಂದು ವಿಜಯಪುರದಲ್ಲಿ ಒಂದು ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ, ಇಲ್ಲಿ ಕೂಡ ಹೆಚ್ಚಿಗೆ ಏರಿಕೆ ಆಗಿದೆ, ಇಳಿಕೆ ಆಗಿಲ್ಲ, ಇಳಿಕೆ ಆಗಿದೆ ಅಂತ ಕೇಳಿದ್ರೆ ಈ ಒಂದು ಪ್ರತಿ ಕ್ವಿಂಟಾಲ್ಗೆ ಒಂದು ತೊಗರಿಬೇಳೆ ಆರು ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಇದೆ ಇದು ವಿಜಯಪುರ ಜಿಲ್ಲೆಯಲ್ಲಿ. ಅದೇ ರೀತಿ ಒಂದು ಪ್ರತಿ ಕೆ ಜಿಗೆ ಎಷ್ಟಪ್ಪ ಅಂತ ಕೇಳಿದರೆ ಪ್ರತಿ ಕೆ ಜಿಗೆ ಅರವತ್ತು ರೂಪಾಯಿ ಇನ್ ಅರವತ್ತು ರೂಪಾಯಿ ಪಾಯಿಂಟ್ ನಾ ತೊಂಬತ್ನಾಲ್ಕು ಪ್ರತಿ ಕೆ ಜಿಗೆ ಅರವತ್ತು ರೂಪಾಯಿ ಅಂತ ತಗೊಳ್ತಾ ಇದ್ದಾರೆ ಇದು ವಿಜಯಪುರ ಜಿಲ್ಲೆಯಲ್ಲಿ ಕೂಡ. ಇಲ್ಲಿ ಕೂಡ ತುಂಬ ತುಂಬಾ ಇಳಿಕೆ ಆಗಿದೆ ಅಂತ ಹೇಳ್ಬೋದು ಕೂಡ. ಬಟ್ ಇದೇ ಟು ಡೇಸ್ ಬಿಫೋರು ಎಷ್ಟಪ್ಪ six six thousand eight hundred ಇತ್ತು. ಬಟ್ ಇವತ್ತು ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ಈ ಒಂದು ಬಾಗಲಕೋಟೆ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದರೆ ಪ್ರತಿ ಕ್ವಿಂಟಲ್ಗೆ ಆರು ಸಾವಿರದ ಏಳ್ನೂರು ರೂಪಾಯಿ ತಗೊಳ್ತಾ ಇದ್ದಾರೆ ಒಂದು ಬಾಗಲಕೋಟೆ ಎ ಪಿ ಎಮ್ ಸಿಯಲ್ಲಿ. ಇಲ್ಲಿ ಕೂಡ ತುಂಬಾ ಇಳಿಕೆ ಆಗಿದೆ ಅಂತ ಹೇಳ್ಬೋದು ಕೂಡ. ಇದು ಕೂಡ ಅಂದರೆ ಟೂ ಡೇಸ್ ಬಿಫೋರ್ ಏಳು ಸಾವಿರದ ಮುನ್ನೂರು ರೂಪಾಯಿ ಇತ್ತು. ಬಟ್ ಇವತ್ತು ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಬಟ್ ಇದು ಕೂಡ ಏರಿಕೆ ಆಗೋ ಚಾನ್ಸಸ್ ಕೂಡ ತುಂಬಾ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಇಂದಿನ ಒಂದು ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ ಆ, ಪ್ರತಿ ಕ್ವಿಂಟಲ್ಗೆ ಆರು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ತಗೊಳ್ತಾ ಇದ್ದಾರೆ ಕೂಡ. ಇಲ್ಲೂ ಕೂಡ ಸ್ವಲ್ಪ ಆ, ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಾವು ಇಲ್ಲಿ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you, thank you so much. ಧನ್ಯವಾದಗಳು.